ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನೀವು ಕುಳಿತಿರುವುದು ನನ್ನ ಕುರ್ಚಿ. ನೀವೇಂದ್ರ ಮೇಲೆ ಕೂತಿದ್ದೀರಾ ಅದು ನನ್ನ ಕುರ್ಚಿ ಅನ್ನೋದೇ ಚಾಪ್ಟರ್ನ ಹೆಸರು. ಯಾರು ಈ ಥರ ಹೇಳ್ತಾರೆ, ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅನ್ನೋದು ಇಲ್ಲಿ ವಿವರಿಸಿದ್ದಾರೆ. ಇವತ್ತು ವಿದ್ಯಾಭ್ಯಾಸದ ಉದ್ದೇಶ ಏನಾಗಿದೆ ಅಂದರೆ ವಿದ್ಯಾಭ್ಯಾಸದಿಂದಾನೇ ಇವೆಲ್ಲ ನೇಚರ್ಗಳು ನಮ್ಮಲ್ಲಿ ಬರ್ತಾ ಇದೆಯಾ ಅನ್ನೋದನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಎಜುಕೇಟೆಡ್ ಅಥವಾ ಎಜುಕೇಷನ್ ಅಂತ. ವಿದ್ಯಾಭ್ಯಾಸದ ಉದ್ದೇಶ ಇಲ್ಲಿ ಇರೋದೆಲ್ಲ ಕೂಡ ಮನುಷ್ಯನಿಗೆ ಉಪಯೋಗ ಆಗೋ ಅಂಥದ್ದು. ಅಂದರೆ ಏನೆಲ್ಲ ಇದೆ ಪ್ರಕೃತಿಯಲ್ಲಿ ಅದೆಲ್ಲ ಮನುಷ್ಯನಿಗೆ ಬಳಸ್ಕೊಳ್ಳೋಕ್ಕೆ ಅಂತಾನೇ ಪ್ರಕೃತಿ ಕೊಟ್ಟಿರೋದು ಅಂತ ಕಂಪ್ಲೀಟಾಗಿ ಅನ್ಕೊಂಡ್ಬಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಒಂದು ಎಲೆ ನೋಡಿದ್ರೂ ಕೂಡ ಆ ಎಲೆಯಿಂದ ನನಗೇನು ಉಪಯೋಗ ಇದೆ, ನನಗೇನು ಲಾಭ ಇದೆ ಅಂತ ಸ್ವಾರ್ಥವಾಗಿ ಯೋಚನೆ ಮಾಡೋ ಮನೋಭಾವನೆ ಮನುಷ್ಯನಿಗೆ ಮಾತ್ರ ಇದೆ. ಮರ, ಗಾಳಿ, ಭೂಮಿ, ಇಡೀ ಪ್ರಕೃತಿ ಸಂಪತ್ತು ಏನನ್ನೂ ಕೂಡ ಮನುಷ್ಯ ಬಿಡಲ್ಲ, ಎಲ್ಲ ಅವನು ಉಪಯೋಗಿಸ್ಕೊಳ್ತಾನೆ. ಅವನಿಗೆ ಯಾವುದಾದ್ರೂ ಉಪಯೋಗ ಇಲ್ಲ ಅನ್ಸಿದ್ರೆ ಅದನ್ನು ಬಿಟ್ಬಿಡ್ತಾನೆ. ಅಷ್ಟೆಲ್ಲ ಯಾಕೆ, ಸೂಕ್ಷ್ಮವಾದ ವೈರಸ್ ಏನಿದೆ, ವೈರಾಣುಗಳು, ಏನು ವೈರಸ್ ಕ್ರಿಮಿಗಳು ಇವಾಗೇನೋ ಕ್ರಿಯೇಟ್ ಮಾಡಿ ಆ ವೈರಸ್ ಈ ವೈರಸ್ ಅಂತ ಏನೋ ಬಂದಿತ್ತಲ್ಲ, ಸೊ ಅದನ್ನೆಲ್ಲ ಕ್ರಿಯೇಟ್ ಮಾಡಿ ಅವನು ಲಾಭಕ್ಕೆ ಬಳಸ್ಕೊಂಡಿದ್ದಾನೆ. ಅದನ್ನೂ ಲಾಭಕ್ಕೆ ಬಳಸ್ಕೊಳ್ಳೋ ಲೆವೆಲ್ಗೆ ಇವತ್ತು ಮನುಷ್ಯ ಬೆಳೆದು ಬಿಟ್ಟಿದ್ದಾನೆ. ಇರುವೆಗೂ ಒಂದು ಜಗತ್ತಿದೆ, ಆನೆಗೂ ಒಂದು ಜಗತ್ತಿದೆ, ಆದರೆ ಮನುಷ್ಯನಿಗೆ ಜಗತ್ತು ಅನ್ನೋದಕ್ಕಿಂತ ಇರುವೆ ಜಗತ್ತು ನಂದೇ, ಆನೆ ಜಗತ್ತು ನಂದೇ ಅನ್ನೋ ಲೆವೆಲ್ಗೆ ಇವತ್ತು ಮನುಷ್ಯ ಹೋಗಿದ್ದಾನೆ. ಆನೆ ನನ್ನ ಜಗತ್ತಲ್ಲಿ ನಾನು ಇರ್ತೀನಿ, ಇರುವೆ ನನ್ನ ಜಗತ್ತಲ್ಲಿ ನಾನು ಇರ್ತೀನಿ ಅಂತ ಇರುತ್ತೆ. ಆದರೆ ಮನುಷ್ಯ ಮಾತ್ರ ಇರುವೆ ಜಗತ್ತಿಗೂ ಎಂಟ್ರಿ ಕೊಡ್ತಾನೆ, ಆನೆ ಜಗತ್ತಿಗೂ ಎಂಟ್ರಿ ಕೊಡ್ತಾನೆ. ಫೈನಲಿ ಎಲ್ಲ ಕಡೆ ನಾನೇನೋ ಮಾಡಬೇಕು, ನಾನೇನೋ ಸಾಧಿಸ್ಬೇಕು ಅನ್ನೋ ಒಂದು ಭಾವನೆ ಇವತ್ತು ಮನುಷ್ಯರಿಗೆ ಬಂದ್ಬಿಟ್ಟಿದೆ. ನಮ್ಮ ಲಾಭ, ಸ್ವಾರ್ಥ ಎಲ್ಲಾನು ನಂದೇ, ಎಲ್ಲಾನು ನನಗೆ ಬೇಕು ಅನ್ನೋ ಥಾಟ್ಸ್ ಇವತ್ತು ಮನುಷ್ಯನಲ್ಲಿ ಬರ್ತಾ ಇದೆ ಅನ್ನೋದು. ಮೂರು, ಓಕೆ, ದೇವ್ರ ಹತ್ರ ಹೋದ್ರಂತೆ ತೀರ್ಕೊಂಡು. ಆ ಮೂರು ಯಾರು ಅಂದರೆ, ಒಂದು ಜೇನುಹುಳ, ಎರಡನೇದು ಕಾಗೆ, ಮೂರನೇದು ಮನುಷ್ಯ. ಈ ಮೂರು ಜನ ದೇವ್ರ ಹತ್ರ ಹೋದ್ರಂತೆ ಸತ್ತೋಗ್ಬಿಟ್ಟು. ನಿಮ್ಮ ಮೂರು ಜನಕ್ಕೂ ಏನು ಸ್ವರ್ಗನ ನರ್ಕನ ಏನು ಕೊಡ್ಬೋದು ನಾವು ಅಂತ ಕೇಳಿದಾಗ ಜೇನುಹುಳ ಹೇಳ್ತಂತೆ, ನಾನು ಮಕರಂದಾನ ಹೀರ್ಕೋತೀನಿ, ಲೈಕ್ ಒಂದು ಕಡೆಯಿಂದ ಒಂದು ಕಡೆಗೆ ನಾನು ಏನು ಜೇನು ಸಿಹಿಯನ್ನು ಹಂಚ್ಕೊಂಡು ಹೋಗ್ತೀನಿ. ಅಂದರೆ ಏನು ಹೇಳ್ತಾರೆ, ಹೂವುಗಳು ಡೆವಲಪ್ ಆಗೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ, ಮನುಷ್ಯನಿಗೂ ಕೂಡ ಹೆಲ್ದಿ ಆಗಿರುವಂಥ ಜೇನುತುಪ್ಪನ ಕೂಡ ನಾನು ಕೊಡ್ತೀನಿ. ಸೊ ಆ ಕಾರಣಕ್ಕೆ ನನಗೆ ಏನು ಸ್ವರ್ಗ ಕೊಟ್ಟರೆ ಒಳ್ಳೆಯದು, ನಾನು ಭೂಮಿ ಮೇಲೆ ಏನು ಹೆಲ್ಪ್ ಮಾಡಿದ್ದೀನಿ, ಮನುಷ್ಯರಿಗೂ ಹೆಲ್ಪ್ ಮಾಡಿದ್ದೀನಿ, ಗಿಡಗಳಿಗೂ ಹೂವಗಳಿಗೂ ನಾನು ಹೆಲ್ಪ್ ಮಾಡಿದ್ದೀನಿ, ನನಗೆ ಸ್ವರ್ಗ ಬೇಕು ಅಂತ ಕೇಳ್ತಂತೆ ಜೇನುಹುಳ. ಕಾಗೆ ಹೇಳ್ತಂತೆ, ನಾನು ಬಾಯಲ್ಲಿ ಬೀಜಗಳನ್ನ ಇಟ್ಕೊಂಡು ಹೋಗ್ಬೇಕಾದ್ರೆ ಮಿಸ್ ಆಗಿ ಎಷ್ಟೊಂದು ಬೀಜಗಳನ್ನ ಅಂದರೆ ಎಲ್ಲೆಲ್ಲೆಲ್ಲೆಲ್ಲೋ ಬೀಳಿಸ್ಬಿಟ್ಟು ಅದು ಅರಣ್ಯಗಳೇ ಆಗ್ಬಿಟ್ಟಿದೆ. ಅಂದರೆ ನಾನು ಬಾಯಲ್ಲಿ ಬೀಜಗಳನ್ನ ಇಟ್ಕೊಂಡು ಹೋಗ್ಬೇಕಾದ್ರೆ ಬೀಳ್ಸಿರೋ ಬೀಜಗಳು ದೊಡ್ಡ ಅರಣ್ಯ ಆಗಿ ಅದು ಮನುಷ್ಯನಿಗೆ ಹೆಲ್ಪ್ ಆಗ್ತಾ ಇದೆ, ಎಲ್ರಿಗೂ ಹೆಲ್ಪ್ ಆಗ್ತಾ ಇದೆ, ಅದಕ್ಕೋಸ್ಕರ ನನಗೆ ಸ್ವರ್ಗ ಬೇಕು ಅಂತ ಕಾಗೆ ಕೇಳ್ತಂತೆ. ಮನುಷ್ಯನ ಕೇಳಿದ್ರಂತೆ ನಿನಗೇನು ಬೇಕು ಅಂತ. ಆಗ ಮನುಷ್ಯ ಹೇಳಿದ್ನಂತೆ, ನೀನು ಕೂತಿರೋ ಕುರ್ಚಿ ಬೇಕು ಅಂತ. ಚಾಪ್ಟರ್ ಹೆಸರು ನೀವು ಕುಳಿತಿರೋದು ನನ್ನ ಕುರ್ಚಿ. ಮನುಷ್ಯ ಹೇಳಿದ್ನಂತೆ, ನೀವು ಕೂತಿರೋದು ನನ್ನ ಕುರ್ಚಿ ಮೇಲೆ, ಎದ್ದೋ ಎದ್ದೋ ನನ್ಗೆ ಆ ಕುರ್ಚಿನೇ ಬೇಕು ಅಂತ ಕೇಳಿದ್ನಂತೆ. ಸ್ವರ್ಗ ನರಕ ಅಲ್ಲ, ಕುರ್ಚಿನೇ ಬೇಕು ಅಂತ. ಅಂದರೆ ಮನುಷ್ಯ ಯಾಕೆ ಈ ಥರ ಕೇಳ್ತಾ ಇದ್ದಾನೆ ಅಂತ ಇವರೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ದೇವ್ರನ್ನ ಫೋಟೋದಲ್ಲಿ ನೋಡ್ತೀವಿ ಅಲ್ಲ, ಸೇಮ್ ನಮ್ಮ ಹಾಗೆ ಮನುಷ್ಯರ ಥರನೇ ಇರ್ತಾರಲ್ವ. ಸೊ ನೀನು ನನ್ನ ಥರಾನೇ ಅನ್ನೋ ಲೆವೆಲ್ಗೆ ಇವತ್ತು ಅಹಂಕಾರ ಬೆಳೆದ್ಬಿಟ್ಟಿದೆ ಮನುಷ್ಯಂಗೆ. ನಾನೆಲ್ಲದಕ್ಕಿಂತ ಮೇಲು ಅನ್ನೋ ಭಾವನೆ ಬಂದ್ಬಿಟ್ಟಿದೆ, ನಾನು ಬುದ್ಧಿವಂತ ಅನ್ನೋ ಒಂದು ಅಹಂಕಾರ ಬಂದಿದೆ. ಹಾಗಾಗಿ ಪ್ರಕೃತಿಗೂ ಕೂಡ ನನ್ನ ಎದುರುಗಡೆ ನೀನಿಲ್ಲ ಅನ್ನೋ ಲೆವೆಲ್ಗೆ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಿದ್ದಾರೆ. ಇದೆಲ್ಲ ಹೇಗೆ ಬರಕ್ಕೆ ಸ್ಟಾರ್ಟ್ ಆಯಿತು, ಇದೆಲ್ಲ ಯಾಕೆ ಬರಕ್ಕೆ ಸ್ಟಾರ್ಟ್ ಆಯಿತು ಅನ್ನೋದನ್ನ ಹೇಳೋದಾದ್ರೆ ವಿದ್ಯಾಭ್ಯಾಸ ಕೂಡ ಇದಕ್ಕೆ ಒಂದು ಕಾರಣ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ವಿದ್ಯಾಭ್ಯಾಸ ಅಂದರೆ ಗಂಡು ಹೆಣ್ಣು ಭೇದ ಭಾವ ಇಲ್ಲದೆ ಇರುವಂಥದ್ದು, ಎಲ್ಲರೂ ಎಲ್ಲರ ಶ್ರೇಯಸ್ಸಿಗೆ ಸಮಾನವಾಗಿ ಕೆಲಸ ಮಾಡುವಂಥದ್ದು, ಕುಟುಂಬಗಳಲ್ಲಿ, ಸಂಬಂಧಗಳಲ್ಲಿ, ಸಮುದಾಯಗಳಲ್ಲಿ ಉತ್ತಮ ಬಾಂಧವ್ಯವನ್ನು ಏರ್ಪಡಿಸುವಂಥದ್ದು ವಿದ್ಯಾಭ್ಯಾಸ. ಆದರೆ ಇವತ್ತಿನ ವಿದ್ಯಾಭ್ಯಾಸ ಏನಾಗಿದೆ ಅನ್ನೋದನ್ನ ನೆಕ್ಸ್ಟ್ ಹೇಳ್ತಾರೆ. ಶಿಕ್ಷಣ ಅನ್ನೋದು ಒಬ್ಬ ವ್ಯಕ್ತಿಯನ್ನ ರೂಪಿಸೋದು, ನೀನು ಸಕ್ಸಸ್ ಆಗಬೇಕು ಅಂತ ಹೇಳ್ಕೊಡೋದಲ್ಲ, ನೀನು ಎಲ್ಲರ ಜೊತೆಯಲ್ಲಿ ಸಕ್ಸಸ್ ಆಗಬೇಕು, ಎಲ್ಲರನ್ನೂ ನಿನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋ ಥರ ನೀನು ಆಗಬೇಕು ಅಂತ ಹೇಳ್ಕೊಡೋದು ಶಿಕ್ಷಣ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಂಗ್ಲೀಷ್ ಅಳವಡಿಕೆ ನಮ್ಮಲ್ಲಿ ಹೆಚ್ಚಾದಾಗ ಏನಾಗ್ಬಿಟ್ಟಿದೆ ಅಂದರೆ, ನಾವು ನಮ್ಮ ಕುಟುಂಬ ಅಂತ ಮಾತಾಡ್ತಿದ್ದವರು ಇವಾಗ ನಾನು, ನನ್ನ ಸಕ್ಸಸ್, ನನ್ನ ಅಚೀವ್ಮೆಂಟ್, ನನ್ನ ಡಿಗ್ನಿಟಿ, ಈ ರೀತಿ ನಾನು ಅನ್ನೋದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಕುಟುಂಬದ ವ್ಯಾಲ್ಯೂ ಇವತ್ತು ಕಳ್ಕೊಳ್ತಾ ಇದ್ದೀವಿ, ಸಮಾಜದ ವ್ಯಾಲ್ಯೂ ಇವತ್ತು ಕಳ್ಕೊಳ್ತಾ ಇದ್ದೀವಿ. ವಿದ್ಯಾಭ್ಯಾಸ ಆ ಲೆವೆಲ್ಗೆ ನಮಗೆ ಏನು ಹೇಳ್ತಾರೆ, ನೀನೊಬ್ಬ ಗೆಲ್ಲಬೇಕು, ಸಾಧನೆ ಅನ್ನೋದು ಏನಿದೆ ಅದು ನನಗೆ ನಾನೊಬ್ಬನೇ ಸಾಧನೆ ಮಾಡಬೇಕು ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಭಾವನೆಗಳಿಗೆ ಇವತ್ತು ಬೆಲೆ ಇಲ್ಲ. ಒಂದು ಸರಿಯಾದ ವಿದ್ಯಾಭ್ಯಾಸ ಸಿಗಲಿಲ್ಲ ಅಂದರೆ ಬದುಕಿನ ಮಾರ್ಗನೇ ಬದಲಾಯಿಸ್ಬಿಡುತ್ತೆ ಅದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ವಿದ್ಯಾವಂತರು ಅವರ ದೃಷ್ಟಿಯಲ್ಲಿ ಹೇಗೆ ನೋಡ್ತಾರೆ ಸಾಮಾನ್ಯವಾಗಿ ಅಂತ ಅಂದರೆ, ಬೇರೆ ಯಾರೂ ಸರಿ ಇಲ್ಲ, ನಾನು ಮಾತ್ರನೇ ಸರಿ ಇರೋದು ಅನ್ನೋ ಒಂದು ಏನು ಥಾಟ್ ಅವ್ರಿಗೆ ಬೆಳೆಯುತ್ತೆ. ಯಾರು ವಿದ್ಯಾಭ್ಯಾಸ ಹೆಚ್ಚು ಮಾಡ್ಕೊಂಡಿರ್ತಾರೆ ಅಂದರೆ, ಎಲ್ರಿಗೂ ಅಂತ ಅಲ್ಲ, ಇವತ್ತಿನ ವಿದ್ಯಾಭ್ಯಾಸ ಹೇಗಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿಗಳು ಅಲ್ಲಿ ಇಲ್ಲ, ಬಲವಂತವಾಗಿ ಏನೇನೋ ನಿರ್ಬಂಧನಗಳನ್ನು ಹಾಕ್ತಾ ಇದ್ದಾರೆ, ಸ್ವಾತಂತ್ರ್ಯನ ಕಳ್ಕೊಂಡಿದ್ದೀವಿ ಇವತ್ತು ನಾವು, ಪ್ರೆಷರ್ ಲೈಫ್ ಆಗಿಬಿಟ್ಟಿದೆ. ಎಜುಕೇಷನ್ ಅಂದರೆ ಒಂದು ರೀತಿ ಪ್ರೆಷರ್, ಕಾಂಪಿಟೇಷನ್, ಯಾರೇನಾದರೂ ಪರವಾಗಿಲ್ಲ, ಈ ಲೆವೆಲ್ಗೆ ನಾವು ಬೆಳೀತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಶಿಕ್ಷಣ ಅನ್ನೋದು ನಮಗೆ ಯಾವ ಥರ ಸಿಗ್ತಾ ಇತ್ತು ಅಂದರೆ ಸಮೃದ್ಧಿಯಾಗಿ ಸಿಗ್ತಾ ಇತ್ತು, ಸುರಕ್ಷತೆಗಾಗಿ ಸಿಗ್ತಾ ಇತ್ತು, ಶಕ್ತಿಶಾಲಿ ಮಾಡ್ತಾ ಇತ್ತು ನಮ್ಮನ್ನು, ಸಮಾಜದ ಪ್ರಜೆಗಳಲ್ಲಿ ಒಂದು ರೀತಿ ಬಾಂಧವ್ಯನ ಏರ್ಪಡಿಸ್ತಾ ಇತ್ತು, ಭೂಮಿನ ಬಳಸ್ಕೊಳ್ಳೋದ್ರ ಬಗ್ಗೆ ನಮಗೆ ಶಿಕ್ಷಣ ಸಿಗ್ತಾ ಇತ್ತು, ಆರ್ಥಿಕತೆ ಬಗ್ಗೆ ನಮಗೆ ಶಿಕ್ಷಣ ಸಿಗ್ತಾ ಇತ್ತು, ಜೀವನ ವಿಧಾನವನ್ನು ಮುನ್ನಡೆಸೋದಕ್ಕೆ ನಮಗೆ ಶಿಕ್ಷಣ ಸಿಗ್ತಾ ಇತ್ತು, ಎಲ್ಲರೂ ಒಗ್ಗಟ್ಟಾಗಿರೋದಕ್ಕೆ ನಮಗೆ ಶಿಕ್ಷಣ ಸಿಗ್ತಾ ಇತ್ತು. ಇವತ್ತು ಆ ಒಗ್ಗಟ್ಟುಗಳೇ ನಮ್ಮ ಹತ್ರ ಮುರಿದು ಹೋಗ್ಬಿಟ್ಟಿದೆ. ಗುರು ಶಿಷ್ಯರ ನಡುವೆ ಅಂತರ ವಿಚಿತ್ರವಾಗಿದೆ, ಸ್ನೇಹಿತರ ಸಂಬಂಧಗಳು ವಿಚಿತ್ರವಾಗಿದೆ, ಎಲ್ಲ ಕೂಡ ಒಂದು ರೀತಿ ಏನು ತುಂಬ ಕ್ಲೋಸ್ ಫ್ರೆಂಡ್ಸ್ ಆದರೂ ಕೂಡ ಇವನ್ಗಿಂತ ಫಸ್ಟ್ ನಾನೇ ಬರಬೇಕು ಅಂತ ಯೋಚನೆ ಮಾಡೋ ಲೆವೆಲ್ಗೆ ಇವತ್ತು ವಿದ್ಯಾಭ್ಯಾಸ ನಮ್ಮ ಒಳಗಡೆ ತೊಗೊಂಡ್ಬಿಟ್ಟಿದ್ದೀವಿ, ಎಜುಕೇಷನಲ್ಲಿ ತೊಗೊಂಡ್ಬಿಟ್ಟಿದ್ದೀವಿ. ಯಾಕಂದರೆ ಎಜುಕೇಷನ್ ಏನು ಹೇಳ್ಕೊಟ್ಟಿದೆ, ನೀನು ಜಾಸ್ತಿ ಓದಬೇಕು, ಜಾಸ್ತಿ ಮಾರ್ಕ್ಸ್ ಬರಬೇಕು, ನೀನು ಜಾಸ್ತಿ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ನಿಂಗೆ ಒಳ್ಳೆ ಕಡೆ ಕೆಲಸ ಸಿಗುತ್ತೆ, ನೀನು ಅಲ್ಲಿ ಸೇರ್ಕೋಬೋದು ಇಲ್ಲಿ ಸೇರ್ಕೋಬೋದು ಅನ್ನೋದನ್ನು ಹೇಳಿ ಹೇಳಿ ನಮಗೆ ಸುತ್ತ ಯಾರಿದ್ದಾರೆ ಅಂತ ಯೋಚನೆ ಮಾಡೋದು ಬಿಟ್ಬಿಟ್ಟು ನನ್ನ ಸಕ್ಸಸ್ ಅಂತ ಮಾತ್ರ ಯೋಚನೆ ಮಾಡೋ ಥರ ಆಗ್ಬಿಟ್ಟಿದ್ದೀವಿ ಅನ್ನೋದನ್ನು ಹೇಳ್ತಿರೋದು. ಆ್ಯಂಡ್ ಯಾಕೆ ಈ ವಿದ್ಯಾಭ್ಯಾಸ ಈ ಥರ ಆಯಿತು, ಎಲ್ಲಿಂದ ಇದು ಬಂತು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸುಮಾರು ಜನಕ್ಕೆ ಗೊತ್ತಿರ್ಬೋದು, ನಮ್ಮ ದೇಶದಲ್ಲಿ ನಮ್ಮ ಭಾರತವನ್ನು ಆಕ್ರಮಣ ಮಾಡಬೇಕು ಅಂತ ಬ್ರಿಟಿಷ್ ಅವರು ಯೋಚನೆ ಮಾಡಿದಾಗ ಭಾರತವನ್ನು ಆಕ್ರಮಿಸೋಕೆ ಬಹಳ ಕಷ್ಟ ಆಗತ್ತಲ್ವಾ ಅಂತ ಅವ್ರಿಗೆ ಅನ್ನಿಸ್ದಾಗ ಅವ್ರು ಏನು ಮಾಡಿದ್ರಂತೆ, ಮೆಕಾಲೆ ಅವ್ರನ್ನ ಕಳಿಸ್ಬಿಟ್ಟು ಹೋಗು ನೋಡ್ಕೊಂಡು ಬಾ, ಭಾರತನ ಆಕ್ಯುಪೈ ಮಾಡ್ಕೊಳ್ಳೋಕ್ಕೆ ಅವರಲ್ಲಿರೋ ಅಂತಹ ಫೌಂಡೇಶನ್ ಬುನಾದಿ ಏನಿದೆ ಅದನ್ನು ನಾವು ತೆಗಿಬೇಕು, ಅದು ಯಾವುದು ಅಂತ ಕಂಡಿಡಿ ಅಂತ. ಆಗ ಮೆಕಾಲೆ ಬಂದು ಇಲ್ಲೆಲ್ಲ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಯ್ತಂತೆ, ಭಾರತದಲ್ಲಿರುವಂತಹ ವಿದ್ಯಾಭ್ಯಾಸ ಪದ್ಧತಿ ಮತ್ತು ಭಾರತದ ಸಂಸ್ಕೃತಿ ಇವೆರಡನ್ನ ನಾವು ಹಾಳು ಮಾಡಿಬಿಟ್ರೆ, ಅಲ್ಲಾಡಿಸ್ಬಿಟ್ರೆ ನಾವು ಭಾರತವನ್ನು ಆಕ್ಯುಪೈ ಮಾಡ್ಕೊಳ್ಳೋದು ಬಹಳ ಈಸಿ ಅಂತ ಹೇಳಿ ಒಂದು ಪ್ಲ್ಯಾನ್ನ ಹಾಕ್ಕೊಂಡು ನಮ್ಮ ದೇಶದಲ್ಲಿ ಎಜುಕೇಷನ್ ಸಿಸ್ಟಮ್ನ ಎಂಟ್ರಿ ಕೊಟ್ಟರು ಅಂತ. ಅಲ್ಲಿಂದ ಶುರುವಾಯಿತು ನೋಡಿ ನಮ್ಮ ವಿದ್ಯಾಭ್ಯಾಸ. ಇವತ್ತು ರಾಜಕೀಯ ನಾಯಕರು ಅದನ್ನು ಬಳಸ್ಕೊಳ್ತಾ ಇದ್ದಾರೆ, ಮತಗಳು ತಮ್ಮ ಹತೋಟಿಗೆ ಇವತ್ತು ತಗೊಳ್ತಾ ಇದ್ದಾರೆ. ಜನರು ಇವತ್ತು ವಿದ್ಯಾಭ್ಯಾಸದಿಂದ ಸದೃಢರಾಗ್ತಾ ಇಲ್ಲ, ದುರ್ಬಲರಾಗೋ ಥರ ಆಗಿದೆ ಇವತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಂದು ಯೋಜನೆ ದೇಶನ ಹಾಳು ಮಾಡೋಕ್ಕೆ ಹಾಕಿದ್ದಾರೆ ಅಂದರೆ ಇವತ್ತು ನೀವು ದೇಶನ ನಿರ್ಮಾಣ ಮಾಡೋದಕ್ಕೆ ಇನ್ನೊಂದು ಯೋಜನೆನ ಹಾಕಬಹುದಾ ಅನ್ನೋದು ಇವ್ರ ಪ್ರಶ್ನೆ. ನಾವು ಹಾಕ್ಬೋದಾ, ಬದುಕನ್ನು ಆ ಕಡೆ ಕರ್ಕೊಂಡು ಹೋಗ್ಬೋದಾ, ಬದಲಾಯಿಸ್ಬೋದಾ ಅನ್ನೋದು ಪ್ರಶ್ನೆ ಆಗಿದೆ. ವಿದ್ಯಾಭ್ಯಾಸ ಅನ್ನೋದು ಆರೋಗ್ಯದ ಬಗ್ಗೆ ಕಾಳಜಿನ ಕೊಡೋ ಅಂಥದ್ದು, ಒಗ್ಗಟ್ಟಿನ ಬಗ್ಗೆ ಕಾಳಜಿ ಕೊಡೋವಂಥದ್ದು, ಜೀವನದ ಮುನ್ನೋಟವನ್ನು ಅರ್ಥ ಮಾಡಿಸೋವಂಥದ್ದು, ಪರಿಶುದ್ಧ ಉದ್ದೇಶವನ್ನು ಕೊಡೋವಂಥದ್ದು ಎಜುಕೇಷನ್ನ ಒಂದು ಮೂಲ ಆಗಿರುತ್ತೆ. ಬಟ್ ಇವತ್ತು ಅದೆಲ್ಲ ನಾವು ಕಳ್ಕೊಳ್ತಾ ಇದ್ದೀವಿ. ಇವತ್ತು ಕೋಟಿ ಕೋಟಿ ಜನ ಕಲಿತಾ ಇದ್ದಾರೆ, ಒಳ್ಳೆ ನೀತಿವಂತರಾಗಿದ್ದೂ ಇದೆ, ಉತ್ತಮ ಆರೋಗ್ಯಶಾಲಿ ಆಗಿದ್ದೂ ಇದೆ, ಅರ್ಪಣಾ ಮನೋಭಾವನೆ ಇದೆ, ಸಮರ್ಪಕವಾಗಿ ಕೆಲಸನ ನಿರ್ವಹಿಸ್ತಾ ಇದ್ದಾರೆ, ಇವೆಲ್ಲ ಇದೆ. ಆದರೆ ಇವೆಲ್ಲ ಈಗಿನ ಎಜುಕೇಷನ್ನಲ್ಲಿ ಸಿಗ್ತಾ ಇಲ್ಲ ಅಂದರೆ ಆ ಎಜುಕೇಷನ್ ಮುಂದೆ ಒಂದಿನ ಅಪಾಯಕಾರಿಯಾಗುತ್ತೆ ಅವರ ಜೀವನಕ್ಕೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಸೊ ನಾವಿವತ್ತು ನೋಡ್ಬೋದು ಎಷ್ಟೊಂದು ಎಜುಕೇಷನ್ಸ್ಗಳು ಇವತ್ತು ಏನೆಲ್ಲ ಸ್ಕ್ಯಾಮ್ಗಳು ನಡೀತಾ ಇದೆ, ಏನು ಮನಿ ಸ್ಕ್ಯಾಮ್ ಆಗಿರ್ಬೋದು ಅಥವಾ ಆನ್ಲೈನ್ಗಳಲ್ಲಿ ಕೆಲವೊಂದೆಲ್ಲ ಏನೇನೇನೇನೋ ನಡೀತಾ ಇದೆ, ಕರೆಕ್ಟ್ ಅಲ್ವಾ? ನಾವು ಏನು ಸೈಬರ್ ಕ್ರೈಮ್ಗಳಲ್ಲಿ ಎಷ್ಟೆಲ್ಲ ಕಂಪ್ಲೇಂಟ್ಸ್ಗಳು ರಿಜಿಸ್ಟರ್ ಆಗ್ತಾ ಇದೆ. ಒಂದು ರಿಸರ್ಚ್ ಹೇಳುತ್ತೆ ಇದೆಲ್ಲ ಮಾಡ್ತಾ ಇರೋದು ಅನ್ಎಜುಕೇಟೆಡ್ಸ್ ಅಲ್ಲ, ಹೈಲಿ ಎಜುಕೇಟೆಡ್ಸ್ ಅಂತ. ಹಾಗಿದ್ರೆ ಎಲ್ಲ ವಿದ್ಯಾವಂತರಿಗೆ ಇದನ್ನು ಹೇಳ್ತಾ ಇರೋದು ಅಂತ ಅಲ್ಲ, ಆದರೆ ವಿದ್ಯಾಭ್ಯಾಸವನ್ನು ಹೆಚ್ಚು ತಗೊಳ್ತಾ ಇರೋ ಟೈಮಲ್ಲೇ ಈ ವಿದ್ಯಾಭ್ಯಾಸ ನಾನು ಯಾಕೆ ತಗೊಳ್ತಾ ಇದ್ದೀನಿ, ನನ್ನ ಉದ್ದೇಶ ಏನು, ನಾನು ಏನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಏನು ಮಾಡೋದಕ್ಕೋಸ್ಕರ ಈ ಒಂದು ಫೀಲ್ಡನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಈ ಒಂದು ಏನು ಈಗ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಏನಕ್ಕೆ ತಗೊಳ್ತಾ ಇದ್ದೀನಿ ನಾನು ಇದನ್ನು, ಮುಂದೆ ನಾನು ಏನು ಮಾಡಬೇಕಾಗಿದೆ, ನಾನು ಮಾಡೋ ಕೆಲಸದ ಉದ್ದೇಶ ಏನು, ಇವೆಲ್ಲ ಇವತ್ತು ನಮ್ಮ ಎಜುಕೇಷನ್ ಕೊಡ್ತಾ ಇಲ್ಲ. ನೀನು ಸಕ್ಸಸ್ ಆಗಬೇಕು, ನೀನು ಇನ್ನೂ ಅದು ಕಲಿಬೇಕು ಇದು ಕಲಿಬೇಕು ಅನ್ನೋದನ್ನು ಕಲಿಸ್ತಾನೆ ಇದ್ದಾರೆ. ಅಂದರೆ ಎಷ್ಟು ಎಫೆಕ್ಟ್ ಆಗ್ತಿದೆ ಅಂತ ಒಂದು ರಿಸರ್ಚ್ ಹೇಳಿರೋದಿದು. ತುಂಬ ಹೈ ಎಜುಕೇಟೆಡ್ಸ್, ನನ್ನ ಹೆಸರು ಬಳಸಲ್ಲ, ಯಾವ ಒಂದು ಎಜುಕೇಷನ್ ತಗೊಂಡಿರೋರು ಜಾಸ್ತಿ ಇವತ್ತು ಕ್ರೈಮ್ಸ್ ಮಾಡ್ತಾ ಇದ್ದಾರೆ, ಸೈಬರ್ ಕ್ರೈಮ್ಸ್ ಅಂತ ನಿಮಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ನನಗೆ. ಬಟ್ ಎಜುಕೇಷನ್ನ ತಗೊಳ್ಳೋದ್ರ ಹಿಂದೆ ಉದ್ದೇಶ ಸರಿಯಾಗಿರಬೇಕು ಅಂತ. ಒಂದು ಗುರುಕುಲ ಪದ್ಧತಿ ಇತ್ತು ಅವಾಗ. ಯಾವ ಥರ ಒಂದು ಪದ್ಧತಿ ಇತ್ತು ಅಂದರೆ, ಎಲ್ಲರೂ ಶಿಷ್ಯರು ಈಜೊಡಿಯೋಕ್ಕೆ ಹೋಗಿದ್ರಂತೆ. ಯಾರಿಗೂ ತರಬೇತಿ ಇಲ್ಲ, ಸುಮ್ಮನೆ ಈಜೊಡಿಯೋಕ್ಕೆ ಬಿಟ್ರಂತೆ ಹೋಗಿ ಅಂತ. ಅವರು ನದಿಯಲ್ಲಿ ಕುಣಿತಾ ಕುಪ್ಪಳಿಸ್ತಾ ಹಾಗೆ ಚಿಕ್ಕ ವಯಸ್ಸಿಂದ ಆಡಿ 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 ಈಜು ಕಲ್ತ್ಕೊಂಡ್ಬಿಟ್ರಂತೆ. ಅಂದರೆ ಇವತ್ತು ನಮಗೆ ಈಜೊಡಿಯೋಕ್ಕೊಬ್ರು ಕೋಚ್ ಬೇಕು ನಮಗೆ, ಕರೆಕ್ಟಾ? ಅವಾಗ ಈ ಆಟ ಆಡ್ತಾ ಆಡ್ತಾ ಅವ್ರು ಸ್ವಿಮ್ಮಿಂಗ್ ಕಲ್ತ್ಕೊಂಡ್ಬಿಟ್ರಂತೆ. ಅದರಲ್ಲಿ ಒಬ್ಬ ಹುಡುಗ ಮಾತ್ರ ಯಾವಾಗಲೂ ನೀರಿಗೆ ಹಾರೋಕೆ ಹೆದರ್ತಾ ಇದ್ರಂತೆ. ಗುರುಗಳು ಅವನ್ನ ಅಬ್ಸರ್ವ್ ಮಾಡಿ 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 ಕರೆದು ಬಿಟ್ಟು, ಇವತ್ತು ನೀನು ಮೊದಲು ಜಂಪ್ ಮಾಡಬೇಕು ನದಿಗೆ, ಆ್ಯಂಡ್ ಒಂದು ರೇಸ್ ಥರ ಇಟ್ಟಿದ್ರಂತೆ, ನೀನೇ ಫಸ್ಟ್ ಬರಬೇಕು ಅಂತ ಹೇಳಿ ನುಗ್ಗು ಅಂತ ಹೇಳಿ ತಳ್ಬಿಟ್ರಂತೆ. ಅದು ಹೆಂಗೋ ಗೊತ್ತಿಲ್ಲ, ಇಷ್ಟು ದಿನ ಅವನು ಯಾವಾಗಲೂ ಲೇಟಾಗಿ ಬರ್ತಿದ್ದವನು, ಅಷ್ಟು ನಡುಕ್ತಾ ಭಯ ಪಟ್ಟವನು ಅವತ್ತು ಫಸ್ಟ್ ಬಂದ್ಬಿಟ್ನಂತೆ. ಆಗ ಗುರುಗಳು ಕೇಳಿದ್ರಂತೆ, ಹೆಂಗೆ ಬಂದೆ ಇವತ್ತು ನೀನು ಫಸ್ಟು ಅಂತ. ಅದಕ್ಕೆ ಇಷ್ಟು ದಿನ ನನ್ನೊಳಗಡೆ ಇದ್ದಂಥ ಒಂದು ಧೈರ್ಯ ನನಗೆ ಭಯದಿಂದ ಮುಚ್ಚೋಗ್ಬಿಟ್ಟಿತ್ತು ಅಂತ ಶಿಷ್ಯ ಹೇಳಿದ್ರಂತೆ. ಅಂದರೆ ಅವತ್ತಿನ ಗುರುಗಳು, ಅವತ್ತಿನ ಗುರುಕುಲ ಪದ್ಧತಿ ಹೇಗಿತ್ತು ಅಂದರೆ, ನಮ್ಮಲ್ಲಿರುವಂತಹ ಭಯವನ್ನು ತೆಗೆದು ಧೈರ್ಯವನ್ನು ತುಂಬ್ತಾ ಇದ್ರು. ನಮ್ಮಲ್ಲಿರೋ ನ್ಯೂನ್ಯತೆಗಳನ್ನು ಕಂಡು ಹಿಡಿದು ಅದನ್ನು, ಅಂದರೆ ನಮ್ಮ ವೀಕ್ನೆಸ್ನ ಕಂಡುಹಿಡಿದು ನಮಗೆ ಸ್ಟ್ರೆಂತ್ ಆಗಿ ಮಾಡ್ತಾಯಿದ್ರು. ಆದರೆ ಇವತ್ತಿನ ಪದ್ಧತಿ ಏನಾಗಿದೆ ಅಂತಂದರೆ, ಓದಲಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ ಅನ್ನೋ ಭಯನ ನಾವು ತುಂಬಿಸ್ತಾ ಇದ್ದೀವಿ. ಆ ಖುಷಿ, ಎಂಜಾಯ್ಮೆಂಟ್, ಹ್ಯಾಪಿನೆಸ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಭಯದಲ್ಲಿ ಇವತ್ತು ಓದಿಸ್ತಾ ಇದ್ದೀವಿ. ಓದಲಿಲ್ಲ ಅಂದರೆ ಮುಂದೆ ಹಂಗಾಗ್ತೀಯಾ, ಓದಲಿಲ್ಲ ಅಂದರೆ ಹಿಂಗಾಗ್ತೀಯಾ, ಅವ್ನು ನೋಡು ಈ ಥರ ಎಲ್ಲ ಆಗ್ತಾ ಇದೆ. ಆದರೆ ಅವಾಗಿನ ಗುರುಕುಲ ಪದ್ಧತಿ ಒಬ್ಬರು ಒಬ್ಬರಿಗೆ ಸಹಕಾರ ಮಾಡಿಕೊಂಡು ಒಬ್ರೊಬ್ಬರಿಂದ ಕಲ್ತ್ಕೊಂಡು ಅವರು ಮುಂದೆ ಬರ್ತಾ ಇದ್ರು ಅಂತ. ಸೊ ಇವೆಲ್ಲ ಈಗ ನಮಗೆ ಹೊರಟೋಗ್ಬಿಟ್ಟಿದೆ ಅಂತ. ಅಂದರೆ ವಿದ್ಯಾಭ್ಯಾಸದ ಆಸಕ್ತಿ ಹೆಚ್ಚಿರಲಿ, ಆದರೆ ಪ್ರೀತಿ, ಅನುಕಂಪ ಇದ್ರ ಬಗ್ಗೆ ಕೂಡ ಸ್ವಲ್ಪ ಕಾಳಜಿ ಇರಲಿ. ಪ್ರೀತಿ ಮತ್ತು ಅನುಕಂಪನ ಜೊತೇಲಿ ಇಟ್ಕೊಂಡು ನಾವು ಎಜುಕೇಷನ್ನ ಮಾಡಿಕೊಂಡ್ರೆ ಆ ಎಜುಕೇಷನ್ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂತ. ತುಂಬ ಜನ ಎಜುಕೇಟೆಡ್ಸ್ಗಳು ಚೆನ್ನಾಗಿ ಓದಿ ಅದನ್ನು ಒಂದು ಒಳ್ಳೆ ಉದ್ದೇಶಕ್ಕೆ ಬಳಸ್ಕೊಂಡಿರೋರಿದ್ದಾರೆ. ಆದರೆ ಲಕ್ಷಗಟ್ಟಲೆ ಸ್ಕ್ಯಾಮ್ಗಳು ನಡೀತಾ ಇರೋದು ಕೂಡ ಎಜುಕೇಟೆಡ್ಸಿಂದಾನೆ. ಹಾಗಾಗಿ ಯಾರೆಲ್ಲ ಸ್ಕೂಲ್ ರಿಲೇಟೆಡ್ ಇದನ್ನು ನೋಡ್ತಾ ಇದ್ದೀರಾ ವೀಡಿಯೋಸ್ಗಳನ್ನ, ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡೋದು, ನೀವೇನು ಮಕ್ಕಳುಗಳಿಗೆ ಹೇಳ್ಕೊಡ್ತಾ ಇದ್ದೀರಾ, ನಮ್ಮ ನಮ್ಮ ಮಕ್ಕಳಿಗೆ ಅಥವಾ ಸ್ಕೂಲ್ಗಳಲ್ಲಿರುವಂಥ ಮಕ್ಕಳುಗಳಿಗೂ ಕೂಡ ದಯವಿಟ್ಟು ಏನು ಸಂತೋಷ, ಆರೋಗ್ಯ, ಸಂಬಂಧ ಆ್ಯಂಡ್ ಅನುಕಂಪ, ಕಾಳಜಿ, ಪ್ರೀತಿ ಇಂಥದ್ರ ಬಗ್ಗೆ ನಾವು ಹೆಚ್ಚು ಅವ್ರಿಗೆ ಕಲಿಸೋದ್ರ ಜೊತೆಗೆ ಪಾಠಗಳನ್ನು ಕಲಿಸ್ಬೇಕು. ಆ ರೀತಿಯಾದಂಥ ಒಂದು ವಿದ್ಯಾಭ್ಯಾಸ ಆಗೋದ್ರಿಂದ ಖಂಡಿತ ನಮ್ಮ ಮುಂದಿನ ಭವಿಷ್ಯ ಏನಿದೆ ಇವತ್ತಿನ ಮಕ್ಕಳ ಕೈಲಿ, ಅದು ಡೆಫಿನೆಟ್ಲಿ ಒಂದು ಅದ್ಭುತವಾದ ದೇಶ ನಿರ್ಮಾಣ ಆಗುತ್ತೆ. ಏನೆಲ್ಲ ನಡೀತಾ ಇದೆ ದೇಶದಲ್ಲಿ ಅಂಥವೆಲ್ಲ ಸ್ಟಾಪ್ ಮಾಡೋದಕ್ಕೆ ಅಟ್ಲೀಸ್ಟ್ ನಮ್ಮ ನಮ್ಮ ಮನೇಲಿರುವಂಥ ನಮ್ಮ ಮಕ್ಕಳುಗಳಿಗೆ ಈ ನಾಲೆಜ್ನ ಕೊಟ್ಟರೆ ಒಳ್ಳೆಯದು. ಸ್ಕೂಲ್ಗಳು ನಡೆಸ್ತಾ ಇರೋರಂತೂ ದಯವಿಟ್ಟು ಇದನ್ನು ಹೆಚ್ಚು ಕಾಳಜಿನ ತಗೊಳ್ಳಿ. ಕಾಲೇಜ್, ಸ್ಕೂಲ್ಸ್ಗಳು ನಡೆಸ್ತಾ ಇರುವಂಥವ್ರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ತೋರಿಸಿ. ಅದನ್ನು ಕೂಡ ನೀವು ಇದನ್ನೆಲ್ಲ ಕಲಿಬೇಕು ಮಕ್ಕಳಿಗೆ ಅನ್ನೋದಕ್ಕಿಂತ ಯಾಕೆ ಕಲಿಬೇಕು ಅನ್ನೋದ್ರ ಬಗ್ಗೆ ಇದನ್ನು ಅರ್ಥ ಮಾಡಿಸಿ. ಸೊ ಸ್ಪ್ರೆಡ್ ಮಾಡೋಣ ಒಳ್ಳೊಳ್ಳೆ ವಿಚಾರಗಳನ್ನು. Thank you.